ಜೀವನದಲ್ಲಿ ಒಂದೇ ಒಂದು ಸಂಕಲ್ಪ, ಒಂದು ದೃಢ ನಂಬಿಕೆ ನಮ್ಮನ್ನು ಎಷ್ಟೋ ದೂರಕ್ಕೆ ಕರೆದೊಯ್ಯಬಲ್ಲದು ಅನ್ನೋದು ನಿಮ್ಗೆ ಗೊತ್ತಾ? ಬಹಳ ಮಂದಿ ದೊಡ್ಡ ಕನಸುಗಳನ್ನಿಡ್ತಾರೆ, ಆದರೆ ದಿನದೊಡನೆ ಆ ಕನಸುಗಳು ಮರೆಯಾಗ್ತವೆ. ಯಾಕೆ ಗೊತ್ತಾ? ಯಾಕಂದರೆ ಅವ್ರ ಮನಸ್ಸಲ್ಲಿ ನಂಬಿಕೆಯನ್ನು ಬೆಳೆಸದೆ, ಮೆದುಳಿನಲ್ಲಿ ಅಳವಡಿಸದೆ ಹೊರಗಿನ ಲೈಫಲ್ಲೇ ಹಾಳಾಗ್ತಾರೆ. ನೀವೇನಾದರೂ ದೊಡ್ಡದಾಗಿ ಸಾಧಿಸ್ಬೇಕಂದ್ರೆ ಮೊದಲು ನಿಮ್ಮ ಮೇಲೆ ನಂಬಿಕೆ ಇಡಬೇಕು. ನಾನೊಂದು ವೇಳೆ ಈ ವಿಡಿಯೋ ನೋಡ್ತಾ ಕುಳಿತಿದ್ದೆ ಅಂದರೆ ನಿಮ್ಮೊಳಗಿನ ಯೋಧನ ಚೈತನ್ಯ ಇನ್ನೂ ಜಾಗೃತವಾಗಿದೆ. ನೀವು ಗೆಲುವು ಬಯಸ್ತಿದ್ದೀರಿ, ಆದ್ದರಿಂದ ಈ ಮೊದಲ ಹಂತವೇ ಸಾಧನ. ನೀವು ಕಾದಿದ್ದೀರ ಸಮಯಕ್ಕಾಗಿ. ಸ್ನೇಹಿತರೆ, ಸಮಯ ನಿಮಗಾಗಿ ಬರಲ್ಲ, ನೀವು ಸಮಯವನ್ನು ಸರಿಯಾಗಿ ಬಳಸ್ಕೋಬೇಕು. ಇವತ್ತು ನಾಳೆ ಎಂದು ತಳ್ಳುವವರನ್ನು ನೋಡಿದ್ದೇ ಸಾಕು, ಅವರು ಯಾವಾಗಲೂ ಅದೇ ಹಂತದಲ್ಲಿರ್ತಾರೆ. ಆದರೆ ಇವತ್ತು ನಡೆಯುವ ಒಂದು ಹೆಜ್ಜೆ ನಾಳೆಯ ಗೆಲುವಿನ ಮೂಲ ಆಗಬಹುದು. ನಿಮ್ಮ ಜೀವನದಲ್ಲಿ ಅಡಚಣೆಗಳು ಬಂದರೂ ನಿಲ್ಲಬೇಡಿ. ಇವು ಬಂದರೆ ಬದುಕು ಇಲ್ಲವೇ ಎಂದುಕೊಳ್ಬೇಡಿ. ನಿಜಕ್ಕೂ ಅವು ನಿಮ್ಮನ್ನು ಇನ್ನಷ್ಟು ಬಲಶಾಲಿಯಾಗಿ ರೂಪಿಸುತ್ತವೆ. ಅವು ಪಾಠ, ನೀವು ಕಲಿಯುವ ಅವಕಾಶ. ನಿಮಗೆ ಆಗುವ ಸೋಲುಗಳು, ನಿಮಗೆ ಸಿಕ್ಕುವ ತಿರಸ್ಕಾರಗಳು, ಅವು ನಿಮಗೆ ಹೊಸ ಮಾರ್ಗಗಳನ್ನು ಸೂಚಿಸುತ್ತವೆ. ಸೋತು ಬಿದ್ದರೂ ಮತ್ತೆ ಎದ್ದು ನಿಲ್ಲುವ ಶಕ್ತಿ ಬೇಕು. ಸಾಧನೆ ಎಂದರೆ ಬೇಗನೆ ಬರುವ ಅವಮಾನ ಅಲ್ಲ, ಅದಕ್ಕೆ ತಾಳ್ಮೆ, ಪರಿಶ್ರಮ ಮತ್ತು ನಿರಂತರ ಕ್ರಿಯೆ ಬೇಕು. ನಿನ್ನ ಕನಸನ್ನು ನಿಜ ಮಾಡುವ ಹೊತ್ತಿನಲ್ಲಿ ಯಾರೋ ಬಯಸಬಹುದು, ತಿರಸ್ಕರಿಸಬಹುದು, ನಗು ಮಾಡಬಹುದು. ಆದರೆ ನೆನೆಸಿಕೋ, ನಾಳೆ ನಿಮ್ಮ ಯಶಸ್ಸನ್ನು ನೋಡಿ ಅವರು ನಿಮ್ಮ ಮುಂದೆ ತಲೆ ತಗ್ಗಿಸುತ್ತಾರೆ. ಹೆಚ್ಚು ಜನ ಕನಸುಗಳನ್ನು ಬಗ್ಗೆ ಮಾತನಾಡುತ್ತಾರೆ, ಆದರೆ ಕನಸುಗಳನ್ನು ನಿಜ ಮಾಡಲು ಯಾರೊಬ್ಬರು ಪ್ಲಾನ್ ಮಾಡಲ್ಲ. ಕನಸು ಬೇಕಾದರೆ ಕನಸಿನ ಹತ್ತಿರ ಹೋಗೋ ಪ್ಲ್ಯಾನ್ ಮಾಡಿ. ಒಂದು ಕಾಲೆಳೆದರೂ ಒಂದಷ್ಟು ನಿಧಾನವಾದರೂ ಮುಂದೆ ಸಾಗಿರಿ. ಯಾಕೆ ಅಂದರೆ ನಿಮ್ಮ ಕಾಂಪಿಟೇಟರ್ ನಿಂತೇ ಸುತ್ತುತ್ತಿಲ್ಲ, ಓಡ್ತಿದ್ದಾನೆ. ಯಶಸ್ಸು ಯಾವಾಗಲೂ ನಿಮ್ಮ ಬಾಗಿಲಲ್ಲಿ ಬಗ್ಗೆ ಕೇಳೋದಿಲ್ಲ, ನೀವು ತೆರಳಿ ಅದನ್ನು ತರಬೇಕು. ಯಾರೋ ಒಂದು ಬಂದು ನಿಮ್ಮ ಕನಸು ನನಸಾಗುತ್ತಾರೆ ಅನ್ನೋದನ್ನು ಬಿಟ್ಬಿಡಿ. ನಿಮ್ಮ ಕನಸಿಗೆ ನೀವೇ ಹೊಣೆ. ನೀವು extraordinary ಆಗಿ ಹುಟ್ಟಿದ್ದೀರ. ನಿಮ್ಮ ಪೊಟೆನ್ಷಿಯಲ್ ಅನಂತ. ಈಗೊಂದು ಪ್ರಶ್ನೆ, ನೀವು ಯಾವಾಗ ಪ್ರಾರಂಭ ಮಾಡ್ತೀರಾ? ಇವತ್ತು ನಿಮ್ಮ ದಿನ, ನಿಮ್ಮ ಶುಭಾರಂಭ. ಒಂದು ಹೆಜ್ಜೆ ಹಾಕಿ. ಧನ್ಯವಾದಗಳು.